ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಉಡುಪಿ, ಹೈದರಾಬಾದ್ ನಂತರ ಇದೀಗ ಮಂಗಳೂರಿನಲ್ಲಿ kaccha baniyan gang ಆತಂಕ ಶುರುವಾಗಿದೆ. ಶನಿವಾರ ರಾತ್ರಿ ಉರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಡಿಕಲ್ನಲ್ಲಿ ಐದು ಜನರ ತಂಡವೊಂದು ಮನೆಯೊಂದರ ಕಿಟಕಿಯನ್ನ ಮುರಿದು ಕಳ್ಳತನಕ್ಕೆ ಯತ್ನಿಸಿದೆ. ಇದೀಗಾಗಲೇ ನೆರೆಮನೆಯ ಸಿಸಿಟಿವಿಯಲ್ಲಿ ಆ ಕಳ್ಳರ ಗುಂಪಿನ ದೃಶ್ಯ ಸೆರೆಯಾಗಿದೆ. ಮೇಲ್ನೋಟಕ್ಕೆ ಈ ಗ್ಯಾಂಗ್ ನೋಡ್ತಿದ್ರೆ cheddi baniyan gang alias kaccha baniyan gang ನೆನಪಿಸುವಂತೆ ಮಾಡುತ್ತೆ. ಅಷ್ಟಕ್ಕೂ ಈ kaccha baniyan gang ಅಂದ್ರೆ ಏನು ಗೊತ್ತಾ? ಈ ಪಾತಕಿ ತಂಡ ದೇಶದಲ್ಲಿ ನಡೆಸಿದ ಕೃತ್ಯ ಅದೆಂಥದ್ದು ಗೊತ್ತಾ? ಇದನ್ನ ಕೇಳಿದ್ರೆ ನೀವು ಖಂಡಿತವಾಗಿಯೂ ಬೆಚ್ಚಿ ಬೀಳೋದು ಗ್ಯಾರಂಟಿ. ಈ ಚಡ್ಡಿ ಬನಿಯನ್ ಗ್ಯಾಂಗ್ನ ಭಯಾನಕ ಸ್ಟೋರಿಯನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುನ್ನ ನಮ್ಮ the journalist Kannada YouTube ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಳೆದ ವರ್ಷಾಂತ್ಯದ ವೇಳೆಗೆ ಉಡುಪಿಯ ಮನೆಯೊಂದರಲ್ಲಿ ಇಂತಹದ್ದೇ ಒಂದು ತಂಡ ಕಳವಿಗೆ ಯತ್ನಿಸಿತ್ತು. ಅದುವರೆಗೂ ಚಡ್ಡಿ ಬನಿಯನ್ ಗ್ಯಾಂಗ್ನ ಬಗ್ಗೆ ತಿಳಿಯದೆ ಹೋಗಿದ್ದ ಜನರು ಅದ್ಯಾವಾಗ ಉಡುಪಿ ಪೊಲೀಸರು ಈ ಕುರಿತು ಅಲರ್ಟ್ ಆದ್ರೋ ಆಗ ತಾವು ಈ ಬಗ್ಗೆ ಆತಂಕಗೊಂಡ್ರು. ಅಸಲಿಗೆ ಈ cheddi baniyan gang ಇದೆಯಲ್ಲ, ಇದೊಂಥರ ಸುಲಿಗೆ ಮಾಡೋದಷ್ಟೇ ಅಲ್ಲದೆ ವಿಚಿತ್ರವಾಗಿ ವಿಕೃತವಾಗಿ ಮೆರೆಯುವಂಥ ತಂಡವೂ ಹೌದು. ಮಂಗಳೂರಿನ ಕೋಡಿಕಲ್ನಲ್ಲಿ ಕಾಣಿಸಿಕೊಂಡಿರುವಂಥ ತಂಡ ನಿಜವಾಗಿಯೂ kaccha baniyan gang ಹೌದೋ ಅಲ್ಲವೋ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಆದರೆ ಅವರ ವೇಷಭೂಷಣ, ವರ್ತನೆ ಇದೆಲ್ಲವೂ cheddi baniyan gang ಅನ್ನೇ ಹೋಲುತ್ತಿದೆ. ಚಡ್ಡಿ ಬನಿಯನ್ ಧರಿಸಿಕೊಂಡು ಕಳ್ಳತನಕ್ಕೆ ಬಂದಿರೋ ಈ ತಂಡದ ಸದಸ್ಯರು ಮೈ ಕೈಗಳಿಗೆ ಎಣ್ಣೆಯನ್ನ ಹಚ್ಚಿಕೊಂಡಿರ್ತಾರೆ ಅನ್ನೋದು ಪಕ್ಕಾ. ಇದೇ ವರ್ಷದ ಮಾರ್ಚ್ ತಿಂಗಳಿನಲ್ಲಿ ಹೈದರಾಬಾದ್ನ ಶಾಲೆಯೊಂದಕ್ಕೆ ನುಗ್ಗಿದ್ದ ತಂಡ ಅಲ್ಲಿದ್ದಂಥ ನಗನಗತನ್ನ ದೋಚಿ ಪರಾರಿಯಾಗಿತ್ತು. ಈ ಕುರಿತು ಹೈದರಾಬಾದ್ ಪೊಲೀಸರು ಕೂಡ ತಲೆ ಕೆಡಿಸಿಕೊಂಡಿದ್ರು. ಅಸಲಿಗೆ ಈ ತಂಡಕ್ಕೆ ಸುದೀರ್ಘ ಕರಾಳ ಇತಿಹಾಸ ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ಬಂದಂತಹ delhi crime ಸೀಸನ್ ಎರಡರ ವೆಬ್ ಸೀರೀಸ್ನಲ್ಲಿ ಈ ಚಡ್ಡಿ ಬನಿಯನ್ ಗ್ಯಾಂಗ್ನ ಕುರಿತು ಒಂದು ಎಪಿಸೋಡ್ ಮಾಡಲಾಗಿತ್ತು. ಆ ಎಪಿಸೋಡ್ ಅನ್ನ ನೋಡಿದಂಥ ಜನರು ಬೆಚ್ಚಿ ಬಿದ್ದಿದ್ರು. ಇಡೀ ದೆಹಲಿ ಮಾತ್ರವಲ್ಲದೆ ಉತ್ತರ ಭಾರತದ ಹಲವೆಡೆ ಪೊಲೀಸರ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ cheddi baniyan gang ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಭಾರೀ ತಲೆನೋವಾಗಿತ್ತು. ಆ ಗ್ಯಾಂಗ್ನ ಮೂಲ ಉತ್ತರ ಪ್ರದೇಶ, ಬಿಹಾರ, ಗುಜರಾತ್, ಮಹಾರಾಷ್ಟ್ರವಾದರೂ ಇದರ ವ್ಯಾಪ್ತಿ ಹಲವೆಡೆಗೆ ಹಬ್ಬಿಕೊಂಡಿದೆ. ಮೂಲವೊಂದರ ಪ್ರಕಾರ ಈ ಚಡ್ಡಿ ಗ್ಯಾಂಗ್ ಅನ್ನೋದು ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶದಲ್ಲಿ ವಾಸಿಸುತ್ತಿರುವ ಬುಡಕಟ್ಟು ಜನಾಂಗವೊಂದಕ್ಕೆ ಸೇರಿದ ತಂಡ ಎನ್ನಲಾಗಿದೆ. ಈ ತಂಡವು ನಗರವೊಂದಕ್ಕೆ ತೆರಳಿ ಅಲ್ಲಿ ಕಾರ್ಮಿಕರಂತೆ, ಭಿಕ್ಷುಕರಂತೆ ವೇಷವನ್ನ ಮರೆಮಾಚಿ ಕೆಲಸಕ್ಕಿಳಿಯುತ್ತದೆ. ಈ ತಂಡದಲ್ಲಿ ಸುಮಾರು ಐದರಿಂದ ಹತ್ತು ಜನರಿರ್ತಾರೆ. ಹೀಗೆ ಕೆಲವು ಮನೆಗಳನ್ನ ಟಾರ್ಗೆಟ್ ಮಾಡುವ ಈ ತಂಡ ರಾತ್ರಿ ಹೊತ್ತು ಹೊಂಚು ಹಾಕಿ ಕಳ್ಳತನಕ್ಕೆ ಮುಂದಾಗುತ್ತೆ. ಹೀಗೆ ಕಳ್ಳತನಕ್ಕೆ ಇಳಿಬೇಕಾದ್ರೆ ಈ ತಂಡದ ಸದಸ್ಯರು ಕೇವಲ ಬನಿಯನ್ ಹಾಗೂ ಚಡ್ಡಿಯನ್ನಷ್ಟೇ ಧರಿಸಿರುತ್ತಾರೆ. ಹೀಗಾಗಿಯೇ ಈ ತಂಡ cheddi baniyan gang ಅಂತಲೇ ಕುಖ್ಯಾತಿಯನ್ನ ಪಡೆದಿದೆ. ತಾವು ಟಾರ್ಗೆಟ್ ಮಾಡಿದ ಮನೆ ಕಚೇರಿಗೆ ನುಗ್ಗುವ ತಂಡ ಅಲ್ಲಿ ಯಾರಾದರೂ ತಡೆಯಲು ಬಂದ್ರೆ ಅಂತವರ ಕತೆ ಮುಗಿಸೋದಕ್ಕೆ ಹಿಂದೆ ಮುಂದೆ ನೋಡದು. ಹೀಗೆ ಉತ್ತರ ಭಾರತದಲ್ಲಿ ತೊಂಬತ್ತರ ದಶಕದಲ್ಲಿ ಈ ತಂಡವು ಸುಲಿಗೆ, ಕೊಲೆ, ಕಳ್ಳತನ, ಅತ್ಯಾಚಾರವನ್ನು ನಡೆಸಿತ್ತು. ಇದೇ ತಂಡ ಕೃತ್ಯ ನಡೆಸಿದೆ ಅನ್ನೋದಕ್ಕೆ ಚೆಡ್ಡಿ ಬನಿಯನ್ ಗ್ಯಾಂಗ್ನ ಕೆಲವೊಂದು ಸಂಕೇತವೂ ಇದ್ದುವು. ಈ ತಂಡ ಯಾವ ಮನೆಗೆ ನುಗ್ಗುತ್ತದೋ ಆ ಮನೆಯಲ್ಲಿದ್ದಂಥ ಅಡುಗೆ ಆಹಾರವನ್ನ ಸವಿಯುತ್ತದೆ. ಆನಂತರ ಕಳ್ಳತನ ಇನ್ನೇನಾದರೂ ಮುಗಿದರೆ ಹೊರಡಬೇಕಾದ್ರೆ ಮನೆಯಲ್ಲಿ ಮಲವಿಸರ್ಜನೆ ಮಾಡಿ ತೆರಳುತ್ತದೆ. ಒಂದೊಮ್ಮೆ ಸೊಂಟಕ್ಕೆ ಚಪ್ಪಲಿ ಕಟ್ಟಿಕೊಳ್ಳುವ ಈ ತಂಡ ವಾಪಸ್ ಹೋಗಬೇಕಾದ್ರೆ ಸಿಂಗಲ್ ಚಪ್ಪಲಿಯನ್ನ ಬಿಟ್ಟು ಹೋಗುತ್ತೆ. ಇದೇ ಮಾದರಿಯನ್ನ ಬೇರೆ ಬೇರೆ ತಂಡಗಳು ಅನುಸರಿಸಿಕೊಂಡು ಬಂದಿದ್ದು, ಅಸಲಿಗೆ cheddi baniyan gang ಯಾವುದು ಅನ್ನೋದನ್ನ ಪತ್ತೆ ಹಚ್ಚೋದು ಕೂಡ ಕಷ್ಟವೇ. ಎರಡು ಸಾವಿರದ ಹದಿನಾರರಲ್ಲಿ ಮುಂಬೈ ಪೊಲೀಸರು ಈ ನಟೋರಿಯಸ್ cheddi baniyan gang ಅನ್ನ ಎನ್ಕೌಂಟರ್ ನಡೆಸಿ ಬಂಧಿಸಿದ್ರು. ಅದಾಗಲೇ ತೊಂಬತ್ತರ ದಶಕದ ನಂತರ ಮತ್ತೆ ಈ ಗುಂಪು ಆಕ್ಟಿವ್ ಆಗಿದೆ ಅನ್ನೋದು ಅಂದಾಜಿಸಲಾಗಿತ್ತು. ಇದೀಗ ಉಡುಪಿ, ಹೈದರಾಬಾದ್ ನಂತರ ಮಂಗಳೂರಿನಲ್ಲಿ ಅಂತಹದ್ದೇ ಒಂದು ತಂಡ ಕಾಣಿಸಿಕೊಂಡಿದೆ. ಈ ತಂಡ ಒಂದು ಏರಿಯಾಕ್ಕೆ ಬಂದ್ರೆ ಹಲವು ಮನೆಗಳನ್ನ ಸುಲಿಗೆ ಮಾಡದೆ ಬೇರೆಡೆಗೆ ಹೋಗೋದು ಕಡಿಮೆ. ಅಸಲಿಗೆ ಮಂಗಳೂರಿನಲ್ಲಿ ಕಾಣಿಸಿಕೊಂಡ ಈ ತಂಡ ಯಾವುದು ಅನ್ನೋದು ಇದೀಗ ಯಕ್ಷ ಪ್ರಶ್ನೆಯಾಗಿದೆ. ನಾಯಿ ಬೊಗಳುತ್ತಿದ್ರೂ ಈ ತಂಡ ಸಣ್ಣದಾದ ಲೈಟ್ ಒಂದನ್ನ ಏರಿಸಿಕೊಂಡು ಮನೆಗಳ್ಳತನಕ್ಕೆ ಪ್ರಯತ್ನಿಸಿದೆ. ಅಂದ್ರೆ ನಿಜಕ್ಕೂ ಇದು ಬೆಚ್ಚಿ ಬೀಳಿಸುವಂತಿದೆ. ಆದ್ರಿಂದಲೇ ಮಂಗಳೂರು ಪೊಲೀಸರು ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದ್ರೆ ಒನ್ ಒನ್ ಟೂ ಅಥವಾ nine four eight zero eight zero two three two one control ರೂಮ್ನ ಈ ಸಂಖ್ಯೆಯನ್ನ ಸಂಪರ್ಕಿಸುವಂತೆ ಕೋರಿದೆ. ಅಸಲಿಗೆ ಮಂಗಳೂರಿನಲ್ಲಿ ಕಾಣಿಸಿಕೊಂಡ ಈ ತಂಡ ಯಾವುದು ಅನ್ನೋದು ನಿಜಕ್ಕೂ ಈಗ ಪೊಲೀಸರ ಪಾಲಿಗೆ ಸವಾಲಾಗಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್.